Hi hello guys, welcome back to our YouTube channel. ಇವತ್ತಿನ ವಿಡಿಯೋದಲ್ಲಿ L I C scholarship ಕಡೆಯಿಂದ ನಿಮಗೆ ಸ್ಕಾಲರ್ಶಿಪ್ ಅಮೌಂಟನ್ನು ಕೊಡಲಿಕ್ಕೆ ಅಪ್ಲಿಕೇಶನ್ನ ಕರೆದಿದ್ದಾರೆ. ಸೊ ಆ ಒಂದು ಅಪ್ಲಿಕೇಶನ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ಯಾರಾದರೂ ನಮ್ಮ ಚಾನಲ್ಗೆ ಮೊದಲ ಬಾರಿ ವಿಸಿಟ್ ಮಾಡಿದರೆ ಅಂಥವ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಈ ಒಂದು ಸ್ಕಾಲರ್ಶಿಪ್ ಹಾಕಿದರೆ ಸೊ ಎಷ್ಟು ಸ್ಕಾಲರ್ಶಿಪ್ ಬರುತ್ತೆ ಅದ್ರ ಬಗ್ಗೆನೂ ತಿಳಿಸ್ಕೊಡ್ತೀನಿ. ಸೊ ಕಂಪ್ಲೀಟ್ ಆದ ವಿಡಿಯೋ ನೋಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. L I C golden jubilee scholarship ಅಂತೇಳಿ. ಸೊ ಈ ಒಂದು ಗೋಲ್ಡನ್ ಜುಬ್ಲಿಯನ್ನು ಆಚರಣೆ ಮಾಡ್ತಿದೆ L I C company. So ಅದರಿಂದ ನಿಮಗೆ ಸ್ಕಾಲರ್ಶಿಪ್ ಅಮೌಂಟ್ ನೀಡಲಿಕ್ಕೆ ಅರ್ಜಿಯನ್ನು ಕರೆದಿದ್ದಾರೆ. ಸೊ ಈ ಒಂದು ಅರ್ಜಿಯನ್ನು ಹಾಕಿ ನೀವು ಸ್ಕಾಲರ್ಶಿಪ್ ಪಡಿಬೋದು. ಅದು ಯಾರ್ಯಾರು ಹಾಕಬೇಕು, ಏನೇನು ಹಾಕಬೇಕು ತಿಳಿಸ್ಕೊಡ್ತೀನಿ. ಸೊ ಮೊದಲನೇದಾಗಿ ನೀವು ಹತ್ತನೇ ತರಗತಿ ಮತ್ತು ಹನ್ನೆರಡನೇ ತರಗತಿಯನ್ನು ಪಾಸ್ಔಟ್ ಆಗಿರಬೇಕಾಗತ್ತೆ. ಅಂಥವ್ರು ಮಾತ್ರ ಅಪ್ಲೈ ಮಾಡಲಿಕ್ಕೆ ಸಾಧ್ಯ. ಸೊ ಇದಕ್ಕೆ ಸೆಲೆಕ್ಷನ್ ಆದರೆ ನೀವು ನಲ್ವತ್ತು ಸಾವಿರ ಸ್ಕಾಲರ್ಶಿಪ್ ಬರುತ್ತೆ ಪ್ರತಿ ವರ್ಷ. ಸೊ ಐದು ವರ್ಷ ಕೂಡ ಬರುತ್ತೆ, ಅಥವಾ ನಿಮ್ಮದು ಡಿಗ್ರಿ ಮುಗಿಯೋವರೆಗೂ ಬರುತ್ತೆ. ಪ್ರತಿ ವರ್ಷ ಒಮ್ಮೆ ಸೆಲೆಕ್ಷನ್ ಆದರೆ ಸಾಕು, ಪ್ರತಿ ವರ್ಷ ಕೂಡ ಬರುತ್ತೆ. ಸೊ ಯಾರು ಎಕನಾಮಿಕಲಿ ವೀಕ್ ಇರ್ತೀರಿ ಅಂಥವರು ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ಮತ್ತು ಯಾರ್ದು ಟೆಂತ್ ಮತ್ತು ಸೆಕೆಂಡ್ ಇಯರಲ್ಲಿ ಹೈಯೆಸ್ಟ್ ಸ್ಕೋರ್ ಆಗಿರುತ್ತಲ್ಲ ಅಂಥವರು ಕೂಡ ಅಪ್ಲಿಕೇಶನನ್ನು ಹಾಕ್ಬೋದು. ಸೊ ಇದಕ್ಕೆ ಸೆಲೆಕ್ಷನ್ ಆಗಬೇಕಾದ್ರೆ ಒಂದಷ್ಟು ಕ್ರೈಟೇರಿಯಾ ಇರುತ್ತೆ. ಸೊ ಅದೇನಪ್ಪ ಅಂದರೆ ಟೆಂತು ಸೆಕೆಂಡ್ ಇಯರ್ ಪಾಸ್ ಆಗಿರಬೇಕು ಆ್ಯಂಡ್ ಸಿಕ್ಸ್ಟಿ ಪರ್ಸೆಂಟೇಜ್ ಸ್ಕೋರ್ ಆಗಿರಬೇಕಾಗತ್ತೆ ಎರಡೂದರಲ್ಲಿ. ಆ್ಯಂಡ್ ಮತ್ತು ಫಸ್ಟ್ ಇಯರ್ ಡಿಗ್ರಿ ಓದ್ತಿರ್ಬೇಕಾಗತ್ತೆ. M B B S, B A M S, B H M S, B D S ಇವ್ರಿಗೆ ನಲ್ವತ್ತು ಸಾವಿರ ಸ್ಕಾಲರ್ಶಿಪ್ ಬರುತ್ತೆ ಪ್ರತಿ ವರ್ಷ. ಇಲ್ಲಿದೆ ನೋಡಿ ಪರ್ ಆ್ಯನಮ್ ಅಂಥೇಳಿ. ಮತ್ತು next B E, B Tech, B Arch. So ಈ ಒಂದು ಕೋರ್ಸ್ ಮಾಡ್ತಿರೋರು ಮೂವತ್ತು ಸಾವಿರ ಸ್ಕಾಲರ್ಶಿಪ್ ಬರುತ್ತೆ. ಸೊ ಇನ್ನು graduation, integrated vocational and diploma courses. So ಇಂಥ ಒಂದು ಕೋರ್ಸ್ ಮಾಡ್ತಿದ್ರೆ ಅವರಿಗೆ ಇಪ್ಪತ್ತು ಸಾವಿರ ಬರುತ್ತೆ. Class twelfth vocational and diploma ಕೋರ್ಸಸನ್ನು ಮಾಡ್ತಿರೋರಿಗೆ fifteen thousand scholarship ಬರುತ್ತೆ ಪರ್ ಆ್ಯನ್ಯುವಲ್. ಸೊ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನೀವು ಪ್ರತಿ ವರ್ಷ ಮೂವತ್ತರಿಂದ ನಲ್ವತ್ತು ಸಾವಿರ ರೂಪಾಯಿ ಸ್ಕಾಲರ್ಶಿಪ್ಪನ್ನು ಆರಾಮಾಗಿ ತೊಗೋಬೋದು. ನಿಮ್ಗೇನಾದರೂ ಅಪ್ಲಿಕೇಶನ್ ಹಾಕೋ ಪೂರ್ತಿ ವಿಡಿಯೋ ಬೇಕಾದರೆ ಅಪ್ಲಿಕೇಶನ್ ಹಾಕೋ ವಿಡಿಯೋ ಮಾಡಿ ಅಂತ ಕಮೆಂಟ್ ಮಾಡಿ. ಸೊ ಅದ್ರ ಬಗ್ಗೆ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಕಂಪ್ಲೀಟಾಗಿ ಯಾವ ರೀತಿಯಾಗಿ ಅಪ್ಲಿಕೇಶನ್ ಹಾಕಬೇಕು ಅಂತ ಸ್ಟೆಪ್ ಬೈ ಸ್ಟೆಪ್ನಲ್ಲಿ ನಾನು ತಿಳಿಸ್ಕೊಡ್ತೀನಿ. ಸೊ ಗೈಸ್, ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಧನ್ಯವಾದಗಳು. ಶುಭ ದಿನ.